ಯಾವಾಗಲೂ ನಮಗೆ ಒಂದೇ ರೀತಿ ಬ್ರೇಕ್ಫಾಸ್ಟನ್ನು ತಿಂದು ಕೆಲವೊಮ್ಮೆ ಬೋರ್ ಆಗಿರುತ್ತೆ ಅಲ್ವಾ? ಅಂಥ ಟೈಮ್ಗೆ ಮತ್ತು ಉದ್ದು ನೆನೆಸೋದಕ್ಕೆ ಮರ್ತೋಗ್ಬಿಟ್ಟಿರುತ್ತೆ. ಅಂಥ ಟೈಮ್ನಲ್ಲೆಲ್ಲ ನಮಗೆ ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂಥ ಈ ಇಡ್ಲಿ ರೆಸಿಪಿ ತುಂಬಾ ಯೂಸಿಗೆ ಬರುತ್ತೆ ಫ್ರೆಂಡ್ಸ್. ತಿನ್ನೋದಕ್ಕೂ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಮಂಡಕ್ಕಿಯಿಂದ ಇಡ್ಲಿ ಮಾಡೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮತ್ತು ಕೆಲವಷ್ಟು ಟಿಪ್ಸ್ಗಳನ್ನು ನಾವು ಫಾಲೋ ಮಾಡ್ತಾ ಇಷ್ಟು ಟೇಸ್ಟಿಯಾಗಿರುವಂಥ ಈ ಮಂಡಕ್ಕಿ ಇಡ್ಲಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಈ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣವಾ, ಸ್ಟಾರ್ಟ್ ಮಾಡೋಣವಾ?
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನೊಂದು ಬೌಲ್ಗೆ ಮೆಜರ್ಮೆಂಟ್ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಫುಲ್ ಮಂಡಕ್ಕಿನ ತೊಗೊಂಡಿದ್ದೀನಿ, ಓಕೆನಾ? ಹಾಗೆ ನೋಡಿ, ಅದಕ್ಕೆ ಈಗ ನಾನು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕ್ಬಿಟ್ಟು ಇದನ್ನು ಕೈಯಿಂದನೇ ಒಂದ್ಸಾರಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ನೀರನ್ನು ಹಾಕಿ ಹಾಗೇನೆ ಬಿಟ್ಟುಬಿಟ್ರೆ ಮಂಡಕ್ಕಿ ಚೆನ್ನಾಗಿ ನೆಂದ್ಕೊಳ್ಳೋದಿಲ್ಲ. ನೀವು ಕೈಯಿಂದ ಈ ರೀತಿ ಮಾಡಿಕೊಂಡ್ರೇನೆ ಮಂಡಕ್ಕಿ ಚೆನ್ನಾಗಿ ನೆಂದ್ಕೊಳ್ಳುತ್ತೆ, ಓಕೆನಾ? ಆಮೇಲೆ ನೋಡಿ, ಈ ರೀತಿ ಚೆನ್ನಾಗಿ ಒಂದ್ಸರಿ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಹಾಗೆ ಇಟ್ಬಿಡಿ. ಆಮೇಲೆ ನೋಡಿ, ಈಗ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ರೆಡಿಯಾಗಿರುತ್ತೆ ಈ ಮಂಡಕ್ಕಿ. ಅದನ್ನು ನೋಡಿ, ಈಗ ಏನು ಮಾಡಬೇಕು ಅಂತಂದರೆ ಒಂದು ಮಿಕ್ಸರ್ ಜಾರ್ ತೊಗೊಂಡಿದ್ದೀನಿ. ಹಾಗೆ ಈ ಮಂಡಕ್ಕಿನ ಒಂದು ಸ್ವಲ್ಪ ಸ್ವಲ್ಪನೇ ತೆಗೆದು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಆ ನೆಂದಿರೋ ನೀರು ಬೇಡ, ಯಾಕೆಂದರೆ ಧೂಳು ಎಲ್ಲ ಇರುತ್ತೆ ಅದರಲ್ಲಿ, ಅದಕ್ಕೋಸ್ಕರ ನಾನು ಹಾಗೇ ಹಾಕ್ಕೊಂಡಿದ್ದೀನಿ ಮಂಡಕ್ಕಿನ. ಮತ್ತು ನೋಡಿ, ಈಗ ನಾನು ಇದಕ್ಕೆ ಬೇರೆ ನೀರನ್ನು ಪುನಃ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಈಗ ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಇಷ್ಟು ನೈಸಾಗಿ ಇರಬೇಕು ಈ ರುಬ್ಕೊಂಡಿರೋಂಥ ಮಂಡಕ್ಕಿ ಮಿಶ್ರಣ. ಇದು ಮಾಡೋದು ಕೂಡ ತುಂಬ ಸುಲಭ ಫ್ರೆಂಡ್ಸ್. ಮತ್ತು ನೋಡಿ, ನಾನು ಈಗಾಗಲೇ ರವಾ ಇಡ್ಲಿ, ಹೋಟೆಲ್ ಸ್ಟೈಲ್ನಲ್ಲಿ ರವಾ ಇಡ್ಲಿ ಹೇಗೆ ಮಾಡ್ಕೊಳ್ಬೇಕು, ಮತ್ತು ಹಲಸಿನೆಲೆ ಕೊಟ್ಟೆ ಇಡ್ಲಿನ ಹೇಗೆ ಮಾಡಬೇಕು, ಮತ್ತು ಅವಲಕ್ಕಿಯಿಂದ ಇಡ್ಲಿನ ಇನ್ಸ್ಟಂಟಾಗಿ ಹೇಗೆ ಮಾಡಬೇಕು, ಮತ್ತು ಇಡ್ಲಿಗೆಲ್ಲ ಬೇಕಾಗಿರುವಂಥ ಸಾಂಬಾರನ್ನು ಹೇಗೆ ಮಾಡಬೇಕು ಅಂತೆಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೆಕ್ಸ್ಟ್ ನೋಡಿ, ಈ ರುಬ್ಕೊಂಡಿರೋ ಅಂಥ ಮಂಡಕ್ಕಿ ಮಿಶ್ರಣವನ್ನು ಒಂದು ಬೌಲ್ಗೆ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಇದು ತುಂಬ ಬೇಗ ನೀವು ಮಾಡ್ಕೊಳ್ಬೋದು, ಮಂಡಕ್ಕಿ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಹಾಗೆ ನೋಡಿ, ಇದಕ್ಕೆ ಈಗ ನಾನು ಅರ್ಧ ಕಪ್ ಆಗುವಷ್ಟು ಬಾಂಬೆ ರವಾನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಕಪ್ನಷ್ಟು ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹುಳಿ ಮೊಸರಾದರೂ ತೊಗೊಳ್ಬೋದು, ಇಲ್ಲ ನಾರ್ಮಲ್ ಮೊಸರನ್ನಾದರೂ ತೊಗೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನೀವು ಚಿರೋಟಿ ರವಾ ತೊಗೊಳ್ಳೋದ್ರಕ್ಕಿಂತ ಈ ರೀತಿ ಬಾಂಬೆ ರವಾ ಹಾಕ್ಕೊಂಡ್ರೇನೆ ಅದು ಫುಲ್ ಒಳಗಡೆ ಎಲ್ಲ ಗೂಡು ಗೂಡಾಗಿ, ಅಂದರೆ ಪದ್ರ ಪದ್ರ ಆಗಿ ಬರುತ್ತೆ ಇಡ್ಲಿ.
ಈಗ ನೋಡಿ, ಇದನ್ನು ಚೆನ್ನಾಗಿ ಮೊಸರು ಜೊತೆನೆ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ನೀವು ಈಗಲೇ ನೀರೇನು ಹಾಕ್ಕೊಳ್ಳೋದು ಬೇಡ, ಯಾಕೆಂದರೆ ಆಲ್ರೆಡಿ ನಾವು ಮಂಡಕ್ಕಿ ರುಬ್ಕೊಳ್ಳುವಾಗ ಕೂಡ ಒಂದು ಸ್ವಲ್ಪ ನೀರನ್ನು ಹಾಕಿದ್ದೀವಿ ಅಲ್ವಾ. ಹಾಗೆ ನೋಡಿ, ಇದನ್ನು ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಿ, ಓಕೆನಾ. ಹಾಗೆ ನೋಡಿ, ನಾನು ಈ ರೀತಿ ಚಿಕ್ಕ ಚಿಕ್ಕ ಒಂದು ಲೋಟಗಳನ್ನು ತೊಗೊಂಡಿದ್ದೀನಿ. ನೀವು ಇಡ್ಲಿ ತಟ್ಟೆನಲ್ಲಿ ಆದ್ರೂ ಮಾಡ್ಕೊಳ್ಬೋದು, ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಪುಟ್ಟ ಪುಟ್ಟದಾಗಿರುವಂಥ ಲೋಟಗಳನ್ನು ತೊಗೊಂಡಿದ್ದೀನಿ. ಇದಕ್ಕೆ ಈಗ ನೋಡಿ, ಒಂದು ಸ್ವಲ್ಪ ಎಣ್ಣೆನೋ ತುಪ್ಪನೋ ಏನಾದರೂ ಒಂದು ಸ್ವಲ್ಪ ಹಚ್ಕೊಂಡು ಗ್ರೀಸ್ ಮಾಡ್ಕೊಳ್ಬೇಕು, ಯಾಕೆಂದರೆ ಇಡ್ಲಿ ಅಂಟ್ಕೊಳ್ಳೋದಿಲ್ಲ, ನಾವು ಸುಲಭವಾಗಿ ಇದನ್ನು ರಿಮೂವ್ ಮಾಡ್ಬೋದು ಅಂತ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ಮಕ್ಕಳಿಗೆ ಕೆಲವೊಂದಿನ ನಾವು ಈ ರೀತಿ ಡಿಫ್ರೆಂಟ್ ಶೇಪಲ್ಲಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಹಾಗೆ ನೋಡಿ, ಈಗ 10 ನಿಮಿಷ ಆದಮೇಲೆ ನಾನು ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಅದು ಎಲ್ಲ ರವೆ ಎಲ್ಲ ಹೀರ್ಕೊಂಡು ಸಾಫ್ಟಾಗಿ ಈ ರೀತಿ ರೆಡಿ ಆಗಿರುತ್ತೆ. ಅದಕ್ಕೆ ಈಗ ನಾನು ಒಂದು ಚಮಚ ಆಗುವಷ್ಟು ನಾನು ನಾರ್ಮಲ್ ಆಗಿರುವಂಥ ಇನೋ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೀಗ ನೋಡ್ತಾ ಇರ್ಬೋದು, ಫುಲ್ ಬಬಲ್ ಬಬಲ್ ಆಗಿ ಅದು ಏನಾಗುತ್ತೆ ಅಂದರೆ ಫುಲ್ ಒಂಥರ ಫ್ಲಫಿ ಆಗಿ ಬರುತ್ತೆ. ನೀವು ಇನೋ ಪೌಡರ್ ಬೇಡ ಅಂತಾದರೆ ಸೋಡಾ ಕೂಡ ಹಾಕ್ಕೊಳ್ಬೋದು. ಒಂದು ಸ್ವಲ್ಪ ಸೋಡಾ ಹಾಕ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಅಲ್ವಾ. ಈ ರೀತಿ ನೋಡಿ, ನಾವು ನಾರ್ಮಲ್ ಆಗಿ ಇಡ್ಲಿ ಎಲ್ಲ ಏನು ಮಾಡ್ತೀವಿ ಅಲ್ವಾ, ಅದೇ ಕನ್ಸಿಸ್ಟೆನ್ಸಿಗೆ ಈ ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ನಾನು ಈ ರೆಡಿ ಮಾಡ್ಕೊಂಡಿರೋಂಥ ಲೋಟಕ್ಕೆ ಈ ರೆಡಿ ಇರುವಂಥ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಏನು ಹಾಕ್ಕೊಳ್ಳೋದು ಬೇಡ. ಈ ರೀತಿ ನೀವು ಮುಕ್ಕಾಲು ಅಥವಾ ಅರ್ಧಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಅಷ್ಟೇ ಹಿಟ್ಟನ್ನು ಹಾಕ್ಕೊಳ್ಬೇಕು, ಯಾಕೆಂದರೆ ಇಡ್ಲಿ ಅದು ಬೇಯುವಾಗ ಉಬ್ಕೊಂಡು ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ ನೀವು ಆಮೇಲೆ ಓಪನ್ ಮಾಡುವಾಗ. ಆಲ್ರೆಡಿ ನಾನು ಈಗಾಗಲೇ ಹೇಳ್ದಾಗೆ ತುಂಬ ರೀತಿ ಇಡ್ಲಿಗಳು ಮತ್ತು ಇಡ್ಲಿಗೆ ಬೇಕಾಗಿರುವಂಥ ಸಾಗು ಕೂಡ ತೋರಿಸ್ಕೊಟ್ಟಿದ್ದೀನಿ. ವೆಜಿಟೇಬಲ್ ಸಾಗು, ಆಲೂ ಸಾಗು ಎಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ನೋಡಿ, ನಾನು ಇಡ್ಲಿ ದಳ್ಳೆನ ಆಗಲೇ ಒಂದು ಪುಟ್ಟದಾಗಿರುವಂಥ ಇಡ್ಲಿ ದಳ್ಳೆನ ತೊಗೊಂಡಿದ್ದೀನಿ ರೀಸೆಂಟಾಗಿ. ಸೊ ಅದರಲ್ಲೇ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಇಡ್ತಾ ಇದ್ದೀನಿ. ಆಲ್ರೆಡಿ ನೀರು ಹಾಕ್ಬಿಟ್ಟು ಅದನ್ನು ಬಾಯ್ಲ್ ಆಗೋದಕ್ಕೆ ಆಗಲೇ ಇಟ್ಕೊಂಡಿದ್ದೆ ನಾನು. ಈಗ ನೋಡಿ, ಎಲ್ಲ ಫಿಲ್ ಮಾಡ್ಕೊಂಡಿರೋ ಅಂತ ಇಡ್ಲಿ ತಟ್ಟೆನ ಇದ್ರ ಒಳಗಡೆ ಪ್ಲೇಸ್ ಮಾಡ್ತಾ ಇದ್ದೀನಿ. ಪುಟ್ಟದಾಗಿದೆ, ಇದರಲ್ಲಿ ನಾವು ರೈಸ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಾಗತ್ತೆ ಈ ರೀತಿ ಪಾತ್ರೆ ರೈಸ್ ಮಾಡೋದಕ್ಕೆ. ಹಾಗೆ ನೋಡಿ, ಎಲ್ಲ ಇಡ್ಲಿ ತಟ್ಟೆನೂ ಇದರಲ್ಲಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿರೋದ್ರಿಂದ ಒಂದು 6 ತಟ್ಟೆ ಒಂದು ಸರಿಗೆ ಇದರಲ್ಲಿ ಹಿಡಿಯುತ್ತೆ. ಹಾಗೆ ನೋಡಿ, ಇದನ್ನು ಮುಚ್ಚಳನ ಮುಚ್ಚಿಟ್ಬಿಟ್ಟು ಒಂದು 20 ಮಿನಿಟ್ಸ್ ಬೇಕಾಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ಇಡ್ಲಿ ಬೇಯೋದಕ್ಕೆ ಈ ರೀತಿ ನಾನು ಇಟ್ಟಿದ್ದೀನಿ. ಇನ್ನೊಂದಿನ ಇದರಲ್ಲಿ ಅನ್ನ ಮಾಡೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೋಡಿ, ನಾನು ಒಂದು 30 ಮಿನಿಟ್ಸ್ 20 ಮಿನಿಟ್ಸ್ ಆದಮೇಲೆ ಮುಚ್ಚಳ ಓಪನ್ ಮಾಡ್ತಾ ಇದ್ದೀನಿ. ಬಿಸಿ ಇದೆ ಫ್ರೆಂಡ್ಸ್. ಈಗ ಜಸ್ಟ್ ನಾನು ಅದಕ್ಕೆ ತೆಗೆದ್ಬಿಟ್ಟು ಕೆಳಗಡೆ ಇಡ್ತಾ ಇದ್ದೀನಿ. ಆಮೇಲೆ ನಿಮಗೆ ಒಂದು ಸ್ವಲ್ಪ ಅದು ಆರಿದ್ರೇ ಲೋಟದಿಂದ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಲ್ವಾ. ಹಾಗೆ ನೋಡಿ, ನಾನೆಲ್ಲ ತಟ್ಟೆಗಳನ್ನು ಈ ರೀತಿ ತೆಗೆದಿಟ್ಕೊಂಡಿದ್ದೀನಿ. ಒಂದು 10 ನಿಮಿಷ ಹಾಗೆ ಬಿಡೋಣ, ಆಮೇಲೆ ಅದು ಚೆನ್ನಾಗಿ ನಮಗೆ ಓಪನ್ ಮಾಡೋದಕ್ಕೆ ಆಗತ್ತೆ. ಈ ರೀತಿ ನೋಡಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ತಿನ್ನೋದಕ್ಕೂ ಅಷ್ಟೇ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಈಗ ನೋಡಿ, ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ನೈಫಿಂದ ಒಂದು ಸ್ವಲ್ಪ ಈ ರೀತಿ ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಬಿಟ್ಕೊಳ್ಳುತ್ತೆ. ಯಾಕೆಂದರೆ ಆಲ್ರೆಡಿ ನಾವು ಅದಕ್ಕೆ ತುಪ್ಪ ಕೂಡ ಲೋಟಕ್ಕೆ ಹಚ್ಕೊಂಡಿದ್ವಿ ಅಲ್ವಾ. ಸೊ ಆರಾಮಾಗಿ ನಾವು ಈ ರೀತಿ ರಿಮೂವ್ ಮಾಡ್ಕೊಳ್ಬೋದು. ಮತ್ತೇನಂದರೆ ನಾವು ನಾರ್ಮಲಾಗಿ ಇಡ್ಲಿ ಮಾಡುವಾಗ ಎಷ್ಟೊಂದು ಪ್ರೊಸೀಜರ್ ಇರುತ್ತೆ. ಉದ್ದು ನೆನೆಸ್ಬೇಕು, ರುಬ್ಕೊಳ್ಬೇಕು, ಅದಕ್ಕೆ ಮತ್ತೆ ಅಕ್ಕಿ ತರಿನ ಹಾಕ್ಕೊಳ್ಬೇಕು ಎಲ್ಲ ಅಲ್ವಾ. ಬಟ್ ಇದನ್ನು ನೋಡಿ ನಾವು ಇನ್ಸ್ಟಂಟಾಗಿ ತುಂಬ ಸುಲಭವಾಗಿ ಬೇಗವಾಗಿ ರುಚಿಕರವಾಗಿ ಮಾಡ್ಕೊಳ್ಬೋದು. ನೀವೇ ಈಗ ನೋಡ್ತಾ ಇದ್ದೀರಿ, ಈ ತಟ್ಟೆ ಯಾವ ಶೇಪಲ್ಲಿದೆ ಅದೇ ಶೇಪಲ್ಲೇ ಬಂದಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಕ್ಕಳಂತರೂ ನಮ್ಮ ಮನೇಲಿ ತುಂಬಾ ಇಷ್ಟಪಟ್ಕೊಂಡು ತಿಂದರು. ಅಮ್ಮ ಮತ್ತೊಂದು ದಿನ ಮಾಡು ಅಂತ ಕೂಡ ಹೇಳ್ತಾ ಇದ್ರು. ತುಂಬಾ ಚೆನ್ನಾಗಾಗಿ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಇದು ಬಿಟ್ಕೊಳ್ಳುತ್ತೆ. ನೀವೀಗ ನೋಡ್ತಾ ಇರ್ಬೋದು ನೋಡಿ ಅಲ್ವಾ, ಎಷ್ಟು ಸುಲಭವಾಗಿ ಈ ರೀತಿ ಇಡ್ಲಿನ ಮಾಡ್ಕೊಳ್ಬೋದು. ನೀವು ಒಂದ್ಸರಿ ಇಡ್ಲಿನ ಟ್ರೈ ಮಾಡಿ. ಹಾಗೆ ಈ ಇಡ್ಲಿಗೆ ನಾನು ಸಾಂಬಾರು ಕೂಡ ಮಾಡಿದ್ದೆ. ಹಾಗೆ ಈಗ ನೋಡಿ ಸಾಂಬಾರು ಕೂಡ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಜಸ್ಟ್ ಒಂದು ಸ್ವಲ್ಪ ಕಟ್ ಮಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಗೂಡು ಗೂಡಾಗಿ ಪದ್ರ ಪದರಾಗಿ ಬಂದಿರುತ್ತೆ ಒಳಗಡೆಗೆ. ನೀವು ಮತ್ತೆ ಇದನ್ನು ಮಂಡಕ್ಕಿಯಿಂದ ಚುರ್ಮುರಿಯಿಂದ ಮಾಡಿದ್ದೀರಾ ಅಂತ ಗೊತ್ತೇ ಆಗೋದಿಲ್ಲ ಫ್ರೆಂಡ್ಸ್. ಅಷ್ಟು ನೀವು ಟೇಸ್ಟಿಯಾಗಿ ಬರುತ್ತೆ ಮತ್ತು ಚೆನ್ನಾಗಿರುತ್ತೆ. ಹಾಗೆ ನೋಡಿ ನಾನು ಸಾಂಬಾರನ್ನು ಹಾಕ್ತಾ ಇದ್ದೀನಿ. ಸಾಂಬಾರು ಕೂಡ ನಾನು ಇಡ್ಲಿ ಹೇಗೆ ಮಾಡಬೇಕು ಸಾಂಬಾರನ್ನು ಹೇಳೋದನ್ನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಇದೆಲ್ಲ ಇಡ್ಲಿ ಮತ್ತು ಸಾಂಬಾರಿನ ರೆಸಿಪಿನ ಹಾಕಿರ್ತೀನಿ ಫ್ರೆಂಡ್ಸ್. ಇಷ್ಟು ಟೇಸ್ಟಿಯಾಗಿರುವಂಥ ಇಡ್ಲಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಗೊತ್ತೇ ಇದೆ ಅಲ್ವಾ. Take care. Thank you for watching.